ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರಿಗೂ ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ಜಾತಕದ ಪ್ರಕಾರ ರಾಹುವಿನ ದೋಷವಿದ್ದರೆ ಸರ್ಪಶಾಂತಿಯನ್ನು ಮಾಡಬೇಕಾ, ಸರ್ಪ ಸಂಸ್ಕಾರವನ್ನು ಮಾಡಬೇಕಾ, ಅಥವಾ ಅನೇಕ ರೀತಿಯಾದಂಥ ಪೂಜಾ ಹೋಮ ಹವನಾದಿಗಳಿಂದ ರಾಹು ದೋಷವನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕಾ, ಇದಕ್ಕೆಲ್ಲ ಅತ್ಯಂತ ಸರಳವಾಗಿರ್ತಕ್ಕಂಥ ಸನ್ಮಾರ್ಗವಿದೆಯಾ? ಅದು ಏನು? ಇದು ದೋಷವನ್ನು ನಿವಾರಣೆ, ಮಾಟ ಮಂತ್ರ ದುಸ್ವಪ್ನಗಳನ್ನು ನಿವಾರಣೆಯನ್ನು ಮಾಡ್ಕೊಳ್ಳಿಕ್ಕೋಸ್ಕರ ಕೇವಲ ಈ ಮಂತ್ರ ನಿಮಗೆ ಯಶಸ್ಸನ್ನು ಕೊಡುತ್ತೆ ಅಂದರೆ ಯಾಕೆ ಇದನ್ನು ಬಿಡ್ತೀರಿ? It's a very very ಬಹಳ ಮುಖ್ಯವಾಗಿರ್ತಕ್ಕಂಥ ಮಂತ್ರಗಳು. ಮಂತ್ರದಲ್ಲಿ ಶಕ್ತಿ ಇದೆ. ಪ್ರತಿಯೊಂದರಲ್ಲೂ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಮಂತ್ರದಲ್ಲಿ ಖಂಡಿತವಾಗಿ ಶಕ್ತಿ ಇದೆ. ನಾವು ಪ್ರಯತ್ನ, ನಾವು ನಮ್ಮ ಶಕ್ತಿ ಬರಬೇಕು, ನಮ್ಮ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡ್ಕೋಬೇಕು, ವ್ಯಾಯಾಮ ಹಾಗೆ ಜಿಮ್ ಮತ್ತೊಂದೆಲ್ಲ ಮಾಡ್ಕೊಳೋದಾದರೆ ಮಾತ್ರ ನಮಗೆ ಆರೋಗ್ಯಕರವಾಗಿರ್ತಕ್ಕಂಥ ಬಾಡಿ ಸಿಗ್ತದೆ ಅಲ್ವಾ? ಸೊ ಹಾಗಾಗಿ ಪ್ರತಿಯೊಬ್ಬರಲ್ಲೂ ಕೂಡ ನಾನು ಹೇಳ್ತಕ್ಕಂಥ ವಿಚಾರ ಯೂಶ್ವಲಿ ಮಂತ್ರದ ಮುಖೇನ ಸಿದ್ಧಿಯನ್ನು ತಗೊಳ್ತಕ್ಕಂಥದ್ದಿರುತ್ತೆ. ನೋಡೋಣ, ಕೊನೆಯಲ್ಲಿ ಆ ಭಾಗವನ್ನು ತಿಳಿಸ್ಕೊಡ್ತೇನೆ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಈ ದಿನ ಷಷ್ಠಿ ತಿಥಿ ಇದೆ. ಕೃಷ್ಣಪಕ್ಷ ವರಿಯಾಣ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶೀರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಕುಜನ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:33 6:02, ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12:06 1:35. ಗುಳಿಕ ಕಾಲ ಮಧ್ಯಾಹ್ನ 3:04 ಸಂಜೆ 4:33. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಸಂಜೆ 4:22 5:08. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಬೆಳಗ್ಗೆ 10:11 10:57. ಚಂದ್ರ ಕೂತಿರ್ತಕ್ಕಂಥದ್ದು ಮೃಗಶೀರ ನಕ್ಷತ್ರದಲ್ಲಿ, ಅಂದರೆ ಮಿಥುನ ರಾಶಿಯಲ್ಲಿ ಕೂತಿದ್ದಾನೆ. ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಧೈರ್ಯದ ಮೇರೆಗೆ ತಾವು ಮಾಡತಕ್ಕಂಥ ಕೆಲಸದಲ್ಲಿ ಯಶಸ್ಸನ್ನು ಕಾಣ್ತೀರಿ. ತೃತೀಯ ಭಾವದಲ್ಲಿ ಚಂದ್ರ, ಸಪ್ತಮ ಭಾವದಲ್ಲಿ ಕುಜ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆಗಳು ಬಂದರೂ ಸಹಿತ ಅದು ಉಪಶಮನ ಮಾಡಿಕೊಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರ್ತದೆ. ಅದನ್ನು ನೀವೇ ಬಳಸ್ಕೋಬೇಕಾಗ್ತದೆ.
ಇನ್ನು ಚಾಲಕರಿಗೆ ಒಳ್ಳೆಯ ಶುಭದಾಯಕವಾಗಿರ್ತಕ್ಕಂಥ ದಿನ. ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿ ಒಳ್ಳೆಯ ಶುಭವನ್ನು ಕೊಡ್ತಕ್ಕಂಥ ದಿನ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಬರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆ ಅಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಈ ದಿನ ನೋಡಿದ್ವಿ. ಯಾವುದೇ ಕಾರಣಕ್ಕೂ ಅನ್ಯತಃ ದಾಂಪತ್ಯ ಹಾಗೆ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಒಡಂಬಡಿಕೆಯನ್ನು ಕಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಯಂತ್ರಣವಾಗಿರ್ತಕ್ಕಂಥ ಕೆಲಸ ಅಂದರೆ ಕೋಪಗಳನ್ನು ಕಡಿಮೆ ಮಾಡಿಕೊಂಡು ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಂಡಿದ್ದರೆ ಮೇಷರಾಶಿಯವರಿಗೆ ಶುಭ ಫಲ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. vrishabha ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಎಚ್ಚರ, ಜೊತೆಗೆ ಮಾತಿನ ಮೇಲೂ ಎಚ್ಚರವಾಗಿರಬೇಕು. ಮಾತು ಬದ್ಧತೆ ಉಳಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದಾಂಪತ್ಯದಲ್ಲೂ ವಿರಸತೆ, ಆರೋಗ್ಯದಲ್ಲಿ ಸಮಸ್ಯೆ ಇವೆರಡೂ ಕೂಡ ಕಾಡುತ್ತೆ. ಸ್ವಲ್ಪ ನೀವು ಇವತ್ತಿನ ದಿನ ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟವನ್ನು ತಗೊಳ್ತಕ್ಕಂಥದ್ದು, ಸಾಲಕ್ಕೆ ಗುರಿಯಾಗ್ತಕ್ಕಂಥ ಸನ್ನಿವೇಶಗಳು vrishabha ರಾಶಿಯವರಿಗೆ ಬರ್ತದೆ. ಎಚ್ಚರವಾಗಿರ್ರಿ. ಸಾಧ್ಯವಾದರೆ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಗುರುವಿನ ಅನುಗ್ರಹ, ರಾಯರ ಸನ್ನಿಧಾನವನ್ನು ಭೇಟಿ ಮಾಡ್ಕೊಳ್ಳಿ. ಇನ್ನಿತರ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು vrishabha ರಾಶಿಯವರಿಗೆ ತೋರಿಸ್ತದೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಕೇವಲ ಈ ದಿನ ಎನರ್ಜಿಕಲ್ ಡೇ ಇರ್ತದೆ. ಸ್ವಲ್ಪ ಹುಮ್ಮಸ್ಸಿರ್ತಕ್ಕಂಥ ದಿನ, ಏನು ಬೇಕಾದರೂ ನಾನು ಮಾಡ್ತೀನಿ ಅಂತಕ್ಕಂಥ ಮನೋಭಾವ ಇರ್ತದೆ. ಬುಧನೊಟ್ಟಿಗಿದ್ದಾನೆ ಕುಜ, ಸ್ವಲ್ಪ ಫಾಸ್ಟಾಗಿ ಏನಾದರೂ ಮಾಡಲೇಬೇಕು ಅಂತಕ್ಕಂಥ ಮನೋಭಾವತೆ, ಸ್ವಲ್ಪ ಎಂಜಾಯ್ಮೆಂಟ್ ಇರತಕ್ಕಂಥ ದಿನ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೆಲವೊಬ್ಬರಿಗೆ ಮಕ್ಕಳಿಂದ ಲಾಭವನ್ನು ತರತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು, ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರು ಆಧ್ಯಾತ್ಮಿಕ ಒಲವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ನಷ್ಟವನ್ನು ತರ್ತದೆ. ಹಾಗೆ ಕಟಕ ರಾಶಿಯವರು ವಾಹನಾದಿಗಳಿಂದ ಎಚ್ಚರವಾಗಿರಬೇಕು. ಸ್ವಲ್ಪ ಆಕ್ಸಿಡೆಂಟ್ ಕಾಂಬಿನೇಷನ್ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಈ ಒಂದು ಸಂದರ್ಭ ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಭೂಮಿಗೆ ಬಂಡವಾಳ ಹಾಕ್ಬೋದು, ಆದರೆ ವಾಹನಾದಿಗಳಿಂದ ಎಚ್ಚರವಾಗಿರ್ರಿ. ಅಷ್ಟು ಉತ್ತಮತೆಯ ದಿನವಲ್ಲ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಹಾಲಿನಿಂದ ಮಾಡತಕ್ಕಂಥ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಸಿಂಹರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಲಾಭದ ದಿನ. ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆ ಸುವ್ಯವಸ್ಥೆ ಇರತಕ್ಕಂಥದ್ದು ಸಿಂಹರಾಶಿಯವರಿಗೆ ಈ ದಿನ ತೋರಿಸ್ತದೆ, ಶುಭವಾಗಲಿ. ಹಾಗೆ ಕನ್ಯಾ ರಾಶಿಯವರಿಗೂ ಸಹಿತವಾಗಿ ನಾವು ನೋಡೋದಾದರೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥದ್ದು. ತಾವು ಏನೇ ಕೆಲಸವನ್ನು ಮಾಡಿದ್ರೂ ಕೂಡ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಹಾಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ವ್ಯಾಪಾರ ವಹಿವಾಟುಗಳು ಕೂಡ ಹೆಚ್ಚಿನದಾಗಿ ಮಹತ್ವವನ್ನು ಕೊಡುತ್ತೆ, ಶುಭವನ್ನು ತರತಕ್ಕಂಥದ್ದು ಇರುತ್ತೆ, ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇರುತ್ತೆ. ಕುಟುಂಬದ ಒಟ್ಟಿಗಿನ ಮನಸ್ತಾಪಗಳನ್ನು ದೂರ ತಪ್ಪಿಸ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವ್ರಿಗೆ ಆ್ಯಕ್ಚುಲಿ ಒಂದು ರೀತಿಯಾಗಿ ಒಳ್ಳೆಯ ದಿನನೇ. 2 ಮತ್ತು ಈ 7ರ ಅಧಿಪತಿ ಲಗ್ನದಲ್ಲಿದ್ದಾನೆ, ಬಟ್ ಹುಮ್ಮಸ್ಸು 12ರ ಅಧಿಪತಿ ಬುಧನೊಟ್ಟಿಗಿದ್ದಾನೆ, ಭಾಗ್ಯಾಧಿಪತಿ ಜೊತೆಗೆ ಒಂದು ರೀತಿಯಾಗಿ ಬದಲಾವಣೆ ಏನಾದರೂ ಮಾಡಿ ತರಲೇಬೇಕು ಅಂತಕ್ಕಂಥ ಮನೋಭಾವತೆ ಈ ದಿನ ತೋರಿಸ್ತದೆ. ಗುರುವಿನ ಅನುಗ್ರಹ ಇದೆ, ಗಜಕೇಸರಿ ಯೋಗದ ಬಲದ ಇದೆ. ಖಂಡಿತ 10ರ ಅಧಿಪತಿ 9ರಲ್ಲಿದ್ದಾನೆ. ತಮ್ಮ ಪ್ರಯತ್ನದಿಂದ ಸಕಲವನ್ನು ಜಯಿಸ್ತಕ್ಕಂಥ ಸಾಧ್ಯತೆಗಳು ಈ ದಿನ ತುಲಾರಾಶಿಯವರಿಗೆ ಬರುತ್ತೆ. ಈ ದಿನವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರು ಸ್ವಲ್ಪ ನಷ್ಟದ ದಿನ, ಯಾರೊಟ್ಟಿಗೂ ವ್ಯಾಜ್ಯಗಳನ್ನು ಮಾಡ್ಕೋಬೇಡಿ. ಸ್ವಲ್ಪ ಆತಂಕದ ದಿನ ವೃಶ್ಚಿಕ ರಾಶಿಯವ್ರಿಗಿರುತ್ತೆ. ಆರೋಗ್ಯದ ಮೇಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ನಡೀತಕ್ಕಂಥದ್ದು ಇರುತ್ತೆ. ಜೊತೆಗೆ ಈ ದಿನ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಯಾವುದೇ ವ್ಯಾಜ್ಯಗಳಿಗೆ ತಲೆ ಹಾಕ್ತಂಗಿರೋದು ಒಳ್ಳೆಯದು. ದಾಂಪತ್ಯದಲ್ಲೂ ಸಣ್ಣಪುಟ್ಟ ವಿರಸಗಳು ಕಾಣಿಸ್ತಕ್ಕಂಥದ್ದು, ಲಾಭದಲ್ಲಿ ನಷ್ಟತೆಯನ್ನು ಜಾಸ್ತಿ ತೋರಿಸ್ತದೆ. ತೊಗರಿಬೇಳೆ ದಾನವನ್ನು ಮಾಡಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಶುಭವಾಗ್ತದೆ. ಹಾಗೆ ಧನುರಾಶಿಯವರಿಗೆ ಈ ದಿನ ಲಾಭವಾಗಿ ಪರಿಣಾಮ ಆಗ್ತಕ್ಕಂಥದ್ದು, ಬಿಸ್ನೆಸ್ ಹಾಗೆ ಸಂಗಾತಿ ಮತ್ತೊಂದು ವಿಚಾರದಲ್ಲಿ ಲಾಭವನ್ನು ಸಿಗ್ತಕ್ಕಂಥದ್ದು ಇರುತ್ತೆ. ಸ್ನೇಹಿತರ ಲಾಭವನ್ನು ತರತಕ್ಕಂಥದ್ದು ಇರುತ್ತೆ, ಎದುರಾಳಿಗಳ ಲಾಭವನ್ನು ತರತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಈ ದಿನ ಧನುರಾಶಿಯವರಿಗೆ ಶುಭದ ಫಲವನ್ನು ಕೊಡುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವ್ರಿಗೂ ಕೂಡ ಶುಭದ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ತನ್ನ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ತಗೋಬೇಕು ಅಂತಕ್ಕಂಥದ್ದು ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಗೆಲ್ಲಬೇಕು ಅಂತಕ್ಕಂಥದ್ದು ಕೂಡ ಮಕರ ರಾಶಿಯವ್ರಿಗಿದೆ. ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸತೆ ಇದ್ದರೂ ಸಹಿತ ಈ ದಿನ ಶುಭತ್ವ ಜಾಸ್ತಿ ಇದೆ. ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಬಹಳ ಮುಖ್ಯ. ಕುಂಭರಾಶಿಯವರ ಈ ದಿನದ ಫಲಾಫಲ ಸೋಂಬೇರಿತನ ಕಾಡುತ್ತೆ. ಸೋಂಬೇರಿತನದಿಂದ ಅವಕಾಶಗಳು ವಂಚಿತ ಆಗ್ತಕ್ಕಂಥದ್ದು ಈ ದಿನ ತೋರ್ತದೆ. ಸ್ವಲ್ಪ ಮಟ್ಟಿಗೆ ಪಂಚಮ ಸ್ಥಾನದಲ್ಲಿ ಗುರುವಿನ ಅನುಗ್ರಹ ಇರೋದ್ರಿಂದ ಮಾತ್ರನೇ ಶುಭತ್ವ ತರುತ್ತೆ. ಮಕ್ಕಳ ಬಗ್ಗೆ ಆಲೋಚನೆಗಳನ್ನು ದೂರ ಮಾಡ್ಕೊಳ್ಳಿ. ಈ ದಿನ ಸ್ವಲ್ಪ ಲೇಸಿನೆಸ್ಸನ್ನು ಕಡಿಮೆ ಮಾಡ್ಕೊಂಡು ಆ್ಯಕ್ಟಿವ್ನೆಸ್ ಆದರೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಲಾಭ ಸಹಿತವಾಗಿ ಈ ದಿನ ತೋರಿಸ್ತದೆ. ಶುಭವಾಗಲಿ. ಹಾಗೆ ಈ ದಿನದ ಮೀನರಾಶಿಯ ಫಲ ನೋಡಿ. ಮೀನರಾಶಿಯರು ವ್ಯಾಜ್ಯಕ್ಕೆ ಯಾವುದೇ ಕಾರಣಕ್ಕೂ ಬೀಳಬೇಡಿ. ಧೈರ್ಯವಿದೆ, ಎಲ್ಲ ಇದೆ, ಗೆಲ್ತೀನಿ ಅಂತ ಹೋದರೆ ಸ್ವಲ್ಪ ಮಟ್ಟಿಗೆ ಅವಮಾನಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ಯಾರ್ಯಾರು ಮೀನರಾಶಿಯಲ್ಲಿದ್ದರ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ಯಾವುದೇ ತರಲೆ ತಾಪತ್ರಯಕ್ಕೆ ಹೋಗಲೇಬೇಡಿ. ಸ್ವಲ್ಪ ಮಟ್ಟಿಗೆ ಶಾಂತತೆಯಿಂದಿದ್ದರಷ್ಟು ಒಳ್ಳೆಯದಾಗುತ್ತೆ. ನೀವು ಸಹಿತವಾಗಿ ತೊಗರಿ ಬೇಳೆ ದಾನ ಕೊಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ಭಾಳ ಮುಖ್ಯವಾಗಿ ನೋಡಿ, ಸರ್ಪದೋಷಕ್ಕೆ ಅದು ಇದು ಪೂಜೆ ಹಾಗೆ ಹೋಮ ಹವನಾದಿಗಳನ್ನು ಮಾಡೋದು ಬಿಟ್ಟು ಸರ್ಪದೋಷ, ದುಸ್ವಪ್ನ, ಮಹಾ ಐಶ್ವರ್ಯ ಬೇಕಾ? ಖಂಡಿತವಾಗಿ ಈ ಮಂತ್ರವನ್ನು ಪ್ರತಿ ದಿವಸ ಪಶ್ಚಿಮ ಅಭಿಮುಖವಾಗಿ ಕೂತು ಸಂಧ್ಯಾ ಸಮಯದಲ್ಲಿ 21 6 108 ಬಾರಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಯಾರಿಗೆ ಈ ರಾಹುವಿನ ದೋಷ ಇದೆ, ಈ ಮಂತ್ರದ ಮುಖೇನ ಶುಭ ನಿರ್ಮೂಲನೆ ಆಗಿ ಶುಭವನ್ನು ತರ್ತಕ್ಕಂಥಿರುತ್ತೆ. ಓಂ ಸಿಂಹಿಕೇಯಾಯ ವಿದ್ಮಹೇ ತಮೋ ಮಾಯಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಓಂ ಸಿಂಹಿಕೇಯಾಯ ವಿದ್ಮಹೇ ತಮೋ ಮಾಯಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿ ದಿವಸ ಹೇಳ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ. ಯಾಕೆಂದರೆ ಐಶ್ವರ್ಯ ನಿಧಿಗೆ ಕಾರಕ ರಾಹು ಆಗಿರೋದ್ರಿಂದ ಧನಪ್ರಾಪ್ತಿ ಆಗ್ತಕ್ಕಂಥಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.